ರಾಜ್ಯ ರಾಜಕೀಯದಲ್ಲಿ ನವೆಂಬರ್ ಕ್ರಾಂತಿ ಒಂದ್ ಕಡೆ ಜೋರಾಗಿಯೇ ನಡೀತಾ ಇದೆ. ಚರ್ಚೆಗಳು, ಮೀಟಿಂಗ್ ಮೇಲೆ ಮೀಟಿಂಗ್ಗಳು ಮಾಡೋದು, ಈ ರೀತಿಯಾದಂತಹ ಘಟನೆಗಳು ನಡೀತಾನೆ ಇದೆ. ಇದೀಗ ರಾಜ್ಯ ರಾಜಕೀಯದಲ್ಲಿ ಪವರ್ ಶೇರಿಂಗ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆಗಳು ಶುರುವಾಗಿದೆ. ಸಿಎಂ siddaramaiah ಬೆನ್ನಿಗೆ ನಿಂತಿದ್ದಾರೆ ಬೆಂಬಲಿಗರು, ಅವರ ಬೆಂಬಲಿಗರು. ಈಗ ಪಕ್ಷದ ಹೊರಗೆ ಅಭಿಮಾನಿಗಳು ಕೂಡ ಬೆಂಬಲ ಪ್ರದರ್ಶನವನ್ನ ಮಾಡ್ತಾ ಇದ್ದಾರೆ. ಸದ್ದಿಲ್ಲದೆ ದಾಳವನ್ನ ಉರುಳಿಸ್ತಾ ಇದ್ದಾರಾ ಸಿಎಂ siddaramaiah ಅಂತ ಹೇಳಿ, ಕುರ್ಚಿಯನ್ನ ಉಳಿಸ್ಕೊಳ್ಬೇಕು ಅಂತ ಹೇಳಿ ಅಹಿಂದಾಸ್ತ್ರವನ್ನ ಬಳಸ್ಕೊಳ್ತಾ ಇದ್ದಾರಾ siddaramaiah ಅಂತ ಹೇಳಿ ಪತ್ರ ಚಳವಳಿ ಮೂಲಕ ಹೈಕಮಾಂಡ್ಗೆ ಸಂದೇಶವನ್ನ ರವಾನಿಸಿದ್ರ ಸಿಎಂ. ಮೈಸೂರಿನ ಹೋರಾಟವನ್ನ ರಾಜ್ಯಾದ್ಯಂತ ಹರಡಿಸೋದಕ್ಕೆ ಪ್ಲಾನ್ಗಳು ಆಗ್ತಾ ಇದೆ. ಅಹಿಂದ ಮೂಲಕ ಪ್ರತಿಭಟನೆಯನ್ನ ನಡೆಸಿ ಶಕ್ತಿ ಪ್ರದರ್ಶನಕ್ಕೆ ಸಿಎಂ ಟೀಮ್ ಒಂದ್ ಕಡೆ ಸಿದ್ಧತೆಯನ್ನ ಕೂಡ ಮಾಡ್ಕೊಳ್ತಾ ಇದೆ. ಪ್ರತಿ ಬಾರಿ ಕಷ್ಟ ಬಂದಂತಹ ಸಂದರ್ಭದಲ್ಲಿ siddaramaiah ಇದೇ ರೀತಿಯಾದಂತಹ ದಾಳವನ್ನ ಉರುಳಿಸ್ತಾರೆ, ಅಹಿಂದಾಸ್ತ್ರವನ್ನ ಬಳಕೆ ಮಾಡ್ಕೊಳ್ತಾರೆ. ನೋಡಿ, ಕಳೆದ ಚುನಾವಣೆಯಲ್ಲೂ ಕೂಡ ಕಾಂಗ್ರೆಸ್ ಕೈ ಹಿಡಿದಿದ್ದಂತಹ ಅಹಿಂದ ಮತಗಳು, ಇದನ್ನೇ ಹೈಕಮಾಂಡ್ ಗಮನಕ್ಕೆ ತರೋದಕ್ಕೆ ಶಕ್ತಿ ಪ್ರದರ್ಶನಕ್ಕೆ ಪ್ಲಾನ್ಗಳು ಆಗ್ತಾ ಇದೆ. ಇಲ್ಲದೇ ಇದ್ರೆ ಮುಂದೆ ಸಂಕಷ್ಟ ಆಗತ್ತೆ ಅನ್ನುವಂತಹ ಎಚ್ಚರಿಕೆಯನ್ನ ಕೊಡೋದಕ್ಕೆ ಸಿದ್ದು ಬಣ ತಯಾರಿಯನ್ನ ಕೂಡ ಮಾಡ್ಕೊಂಡಂತೆ ಕಾಣಿಸ್ತಾ ಇದೆ. ಸೊ ಹಾಗಾಗಿಯೇ ಒಂದಷ್ಟು ತಯಾರಿಗಳು ಕೂಡ ಆಗ್ತಾ ಇದೆ. siddaramaiah ನವರ ಬೆನ್ನಿಗೆ ಅಹಿಂದ ನಾಯಕರು ಬಲವನ್ನ ತುಂಬಿಸ್ತಾ ಇದ್ದಾರೆ. ಇದೀಗ ಹೈಕಮಾಂಡ್ ತೀರ್ಮಾನ ಮಾಡಿದ್ರೆ 5 ವರ್ಷ ಸಿಎಂ ಆಗಿರ್ತೇನೆ ಅಂತ ಹೇಳಿ ಹೇಳಿಕೆಯನ್ನ ಕೊಟ್ಟಿದ್ರು. ನಾಯಕತ್ವ ಬದಲಾವಣೆ ವಿಚಾರದಲ್ಲಿ siddaramaiah ಮೆತ್ತಗಾದ್ರ ಅನ್ನುವಂತಹ ಪ್ರಶ್ನೆಯೂ ಕೂಡ ಒಂದ್ ಕಡೆ ಕುತೂಹಲಕ್ಕೂ ಕೂಡ ಕಾರಣ ಆಗ್ತಾ ಇತ್ತು. ಇದೀಗ ಸಿಎಂ siddaramaiah ಬಣ ಹೆಚ್ಚುವರಿ ಡಿಸಿಎಂ ಆಯ್ಕೆಗೆ ಪಟ್ಟು ಹಿಡಿಯುವಂತಹ ಸಾಧ್ಯತೆ ಒಂದ್ ಕಡೆ ಕೂಡ ಇದೆ. ಇದರ ಜೊತೆಗೆ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಗೆ ಒತ್ತಾಯ ಕೂಡ ಮಾಡೋದಕ್ಕೆ ಸಿದ್ಧತೆಗಳು ಕೂಡ ಆಗ್ತಾ ಇದೆ. ಅಂದ್ರೆ ಎರಡೆರಡು ಬಾಣವನ್ನ ಹೂಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ siddaramaiah ಒಂದ್ ಕಡೆ ಸಿದ್ಧತೆಗಳನ್ನ ಕೂಡ ಮಾಡ್ಕೊಂಡಿದ್ದಾರೆ. ಒಂದ್ ಕಡೆ dk shivakumar ಅವರು ಮೌನದಾಟವನ್ನ ಮುಂದುವರಿಸ್ತಾ ಇದ್ದಾರೆ. ಗಡುವಿನ ತನಕ ಮೌನವಾಗಿ ಇರೋದಕ್ಕೆ ತೀರ್ಮಾನವನ್ನ ಮಾಡದಂತೆ ಕಾಣಿಸ್ತಾ ಇದೆ. ನಿರ್ಧಾರವನ್ನ ಮಾಡಿರ್ಬೇಕು dk shivakumar ಅವರು. ಯಾವುದೇ ರೀತಿಯಾದಂತಹ ಹೇಳಿಕೆಯನ್ನ ಕೊಡುವಂತಹ ಕೆಲಸಕ್ಕೆ ಮುಂದಾಗ್ತಾ ಇಲ್ಲ. ತಾನೆಷ್ಟು ನಿಷ್ಠನಾಗಿದ್ದೇನೆ ಅಂತ ಹೇಳಿ ಹೈಕಮಾಂಡ್ಗೆ ತೋರಿಸೋದು ತಂತ್ರದ ಒಂದು ಭಾಗ ಆಗಿರಬಹುದು ಅಂತ ಕಾಣಿಸ್ತಾ ಇದೆ.